ಇವತ್ತಿನ ದಿನ ತಾಯಲೂರು ಗ್ರಾಮದಲ್ಲಿ 4 ಗ್ರಾಮ ಪಂಚಾಯಿತಿಗಳನ್ನು, ತಾಯಲೂರು ಗ್ರಾಮ ಪಂಚಾಯಿತಿ ಮತ್ತು ಮೋತಪಲ್ಲಿ ಮತ್ತು ಎಮ್ಮೆನತ್ತ ಗ್ರಾಮ ಪಂಚಾಯಿತಿ, ದೂಲಪಲ್ಲಿ ಗ್ರಾಮ ಪಂಚಾಯಿತಿಯ 4 ಗ್ರಾಮ ಪಂಚಾಯಿತಿಗಳ ನಮ್ಮ ಮಹಿಳೆಯರು, ಅಕ್ಕ ತಂಗಿಯರು, ತಾಯಂದಿರು, ನಮ್ಮ ಸಹೋದರಿಯರು ಇವತ್ತನ್ನು ಇಲ್ಲಿ ಕರೆಸಿದ್ದೀವಿ. ಉದ್ದೇಶ ಇಷ್ಟೇ, ಆದಿನಾರಾಯಣರವರು ಅಸೆಂಬ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ರು ಕಾಂಗ್ರೆಸ್ ಪರವಾಗಿ. ಅವರು ಸೋತರು, ಕಾರಣಾಂತರಗಳಿಂದ ಅರ್ಜೆಂಟ್ ಬಂದಿದ್ದಕ್ಕೆ ಅದಕ್ಕೇನು ಇತ್ತು, ಸೋತರು. ಸೋತರೂ ಸಹಿತ ಅವರು ಕಾರ್ಯಕ್ರಮಗಳು ಮಾತ್ರ ತಾಲೂಕಿನಲ್ಲಿ ಯಾವುದೇ ಆಗಲಿ ಬಿಟ್ಟಿರಲಿಲ್ಲ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮ ಮಾಡಿದ್ರು, ಉದ್ಯೋಗ ಮೇಳ ಅಂತೇಳಿ. ಸುಮಾರು 6,000 ಜನ, ಆ 6,000 ಜನದಲ್ಲಿ ಸುಮಾರು 2,000 ರಿಂದ 3,000 ಜನಕ್ಕೆ ಉದ್ಯೋಗ ಅವಕಾಶ ಸಿಕ್ಕಿದೆ. ಇನ್ನೊಂದು 3,000 ಜನಕ್ಕೆ ಸಿಗಲಿಲ್ಲ. ಅವ್ರಿಗೆ ಊಟ, ಅಲ್ಲಿ ನೀರು, ಕಾಫಿ, ತಿಂಡಿ ಎಲ್ಲ ಸೌಕರ್ಯಗಳು ಕೂಡ ಆತನ ದುಡ್ಡು, ಆತನ ತನು ಮನ ಧನ ಕೊಟ್ಟು ಅರ್ಪಿಸಿ ಮಾಡಿದ್ದು ಆ ಕಾರ್ಯಕ್ರಮ. ಅದೇ ರೀತಿಯಾಗಿ ದೀರ್ಘ ಸುಮಂಗಲಿ ಭವ ಅಂತ ಹೇಳ್ಬಿಟ್ಟು ಬೈರ್ಕೂರಿನಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿತ್ತು. ಕಾರಣಾಂತರ ಇಷ್ಟರೊಳಗೆ ಮುಗಿದೋಗ್ತಾ ಇತ್ತು. ನಮ್ಮ ಸಹೋದರರಾದ ನೀಲ್ಕಂಠೇಗೌಡರು ಅವರು ವಿಧಿವಶರಾದರು. ಅದಕ್ಕೋಸ್ಕರ ಒಂದು 6 ತಿಂಗಳು ಲೇಟ್ ಆಯಿತು. ಆ 6 ತಿಂಗಳು ಆಮೇಲೆ ಹೆಬ್ಬಡಿ ಮುಷ್ಟೂರು, ಮುಷ್ಟೂರು ಕದ ಹೆಬ್ಬಡಿ ಮುಷ್ಟೂರು 2 ಗ್ರಾಮ ಪಂಚಾಯಿತಿ ಮಾತ್ರ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಮಾಡಿದ್ರು. ಅದು 2 ಆದಮೇಲೆ ತಾಯ್ಲೂರೇ ಮಾಡಬೇಕು ಅಂತ ಪಟ್ಟು ಹಿಡಿದ್ರು ಎಲ್ಲರೂ ನಮ್ಮೂರು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತೇನಕ್ಕೆ ಈ ಕಾರ್ಯಕ್ರಮ ಅಂದರೆ, 24ನೇ ತಾರೀಕು ಎಲ್ಲ 4 ಗ್ರಾಮ ಪಂಚಾಯಿತಿ ಮಹಿಳೆಯರು ಕೂಡ ಬೃಹದಾಕಾರವಾಗಿ ಎಲ್ಲರೂ ಸುಮಾರು 80% ಆದರೂ ಸೇರಬೇಕು ಅಂತೇಳಿ ಅಲ್ಲಿ ಫೀಲ್ಡಲ್ಲೆಲ್ಲ ಅಲ್ಲಿ ರೆಡಿ ಇದು ಮಾಡ್ತಾ ಇದ್ರು. ಅದು ಇವಾಗ ಸದ್ಯಕ್ಕೆ ಇವ್ರನ್ನೆಲ್ಲ ಏನಂದ್ರೆ ವಾಲಂಟ್ರಿ ಆಗಿ ಆ ಜನ ಅವತ್ತು ಕರ್ಕೊಂಡು ಬರೋದಕ್ಕೆ ನೀವೇ ಅಕ್ಕ ತಂಗಿಯರು ಬಂದಿರೋರು ನಿಮ್ಮ ಜವಾಬ್ದಾರಿಗಳಿವತ್ತು. ಅದಕ್ಕೆ ನಿಮ್ಗೆ ಜವಾಬ್ದಾರಿ ಹಾಕಿ ನಿಮಗೆಲ್ಲ ವಿಚಾರ ತಿಳಿಸಿ 24ನೇ ತಾರೀಕು ಅನ್ನೋದು ಕಾಯಮಾಗಿದೆ. ಆದರೆ ಒಂದು ಮಾತ್ರ ಇಟ್ಕೊಳ್ಳಿ, ಏನಾದರೂ ಮಳೆ ಗಿಳೆ ಏನಾದರೂ ಜಾಸ್ತಿ ಬರೋ ಪರಿಸ್ಥಿತಿ ಆದರೆ 4 ದಿವಸಕ್ಕೆ ಮುಂಚೆ ನಿಮಗೆ ಮೆಸೇಜ್ ಕೊಡ್ತೀವಿ, ಏನಾದರೂ ರದ್ದಾಗೋದಿದ್ದೆ ಇದು ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೋಸ್ಕರ ನೀವು ನಮ್ಮ ಅಕ್ಕ ತಂಗಿಯರು ಏನು ಮಾಡಬೇಕು ಅಂದರೆ, ಆತನು ಏನು ಉದ್ದೇಶ ಇಟ್ಕೊಂಡು ದೀರ್ಘ ಸುಮಂಗಲಿ ಭವ ಅಂತ ಮಾಡಬೇಕು ಅಂತ ಹೇಳಿದ್ದಾರೋ ಅದರ ಜೊತೆಗೆ ಗಣೇಶನ ಹಬ್ಬ ಬರ್ತಾ ಇದೆ, ಅದ್ರ ಜೊತೆ ಎರಡು ತೆಂಗಿನಕಾಯಿ ಕೂಡ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಇದಕ್ಕೋಸ್ಕರ ಎಲ್ಲರೇ ಆಗಲಿ ಮಹಿಳೆಯರು ನೀವು ಎಲ್ರಿಗೂ ಅದೇ ನಾವು ಎಷ್ಟೇ ಹೇಳ್ಬೋದು, ಗಂಡಸರು ಮಹಿಳೆಯರನ್ನ ಕರ್ಕೊಂಡು ಬರೋಕ್ಕಾಗಲ್ಲ.
ಅದನ್ನ ಘಂಟಾಘೋಷವಾಗಿ ಹೇಳ್ತೀನಿ, ಅದು ನಿಮಗೆ ಸರಿ. ನೀವು ಹೋಗಿ ಬರ್ರಮ್ಮ ಅಕ್ಕ ತಂಗಿರೋದು ಎಲ್ಲರೂ ಕರಿತೀರಿ. ಎಲ್ಲರೂ ಕೂಡ 4 ಗ್ರಾಮ ಪಂಚಾಯಿತಿಯಲ್ಲಿ ಕೂಡ ತಾಲೂಕಿನಲ್ಲಿ ಎಲ್ಲಿ ಸೇರಿರಬಾರ್ದು, ಆ ರೀತಿ ನೀವು ಸೇರಿಸಿ ನಮ್ಗೆ ಸಹಕರಿಸಿ ತಾಯಿಲೂರು ಮರ್ಯಾದೆಯನ್ನು ಉಳಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದೇನೆಂದರೆ ಬ್ಲಾಕ್ ಮಾಡ್ತೀವಿ. ಒಂದೊಂದು ಬ್ಲಾಕ್ ಅಂದರೆ 400 ಜನ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಎಡವಟ್ಟಾಯಿತು, ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಸೀರೆಗಳು ಒಂದು ಎರಡು ಎತ್ಕೊಂಡು ಹೋಗ್ಬಿಟ್ಟು ಆ ರೀತಿ ಮಾಡಬಾರ್ದು. ತಾಯಿಲೂರಲ್ಲಿ ಹೆಣ್ಣು ಮಕ್ಕಳು ಶಿಸ್ತಾಗಿದ್ದಾರೆ ಅಂತೇಳಿ ತಾಲೂಕು ತೋರಿಸ್ಕೊಡ್ಬೇಕು ನಾವು. ಒಂದೊಬ್ಬರಿಗೆ ಒಂದು ಸೀರೆ, ಅದು ಬ್ಲಾಕ್ ಮಾಡ್ತೀವಿ. ಆ ಬ್ಲಾಕು 400 ಜನ ಇರ್ತಾರೆ. ಆ 400 ಜನದಲ್ಲಿ ವಾಲಂಟಿಯರು ನೀವಿರ್ತೀರಿ. ನೀವು 4-5 ಜನ ಇವತ್ತು ಇರ್ತೀರಲ್ಲಮ್ಮ, ನೀವಿರ್ತೀರಿ. ಅದ್ರ ಜೊತೆಗೆ ಇವರು ಇವ್ರ ಧರ್ಮಪತ್ನಿ, ಇವ್ರ ಮಗಳು ಯಾರು ಬರ್ತಾರೋ ಬರಲಿ, ಅವರು ಸೀರೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡ್ತಾರೆ. ಅದನ್ನು ತಕೊಂಡು ಊಟ ಮಾಡಿರ್ತೀವಿ. ಊಟ ಮಾಡಿಕೊಂಡು ಅದನ್ನು ತಕೊಂಡು ಶಿಸ್ತು ಪಾಲನೆ ಮಾಡಿಕೊಂಡು ಹೋಗಬೇಕು. ತಾಯಿಯವ್ರು ಏನು ಅನ್ನೋದು ತೋರಿಸ್ಕೊಡ್ಬೇಕು. ಯಾವ ಪಂಚಾಯತ್ ಇಲ್ಲಿ ದೊಡ್ಡ ಸಭೆಗಳಾಗಿದೆ, ಆ ಸಭೆಗಳಲ್ಲೆಲ್ಲ ಕೂಡ ತಾಯಿಯವರು ಶಿಸ್ತಾಗಿದ್ದೀವಿ ನಾವು. ಇವತ್ತು ಕೂಡ ಅಷ್ಟೇ ಇರಬೇಕು ಅಂತೇಳಿ ನಮ್ಮ ಆದಿನಾರಾಯಣ ಇವತ್ತು ಈ ಕಾರ್ಯಕ್ರಮವನ್ನು ನಿಮ್ಮನ್ನೆಲ್ಲ ಕರೆಸಿ 24ನೇ ತಾರೀಕು ಪೂರ್ವಭಾವಿ ಸಭೆ ಅಂತಿದ್ದು. ಇದು ವಿಚಾರ ಇನ್ನೂ ಡೀಟೇಲ್ ಆಗಿ ನಮ್ಮ ಸಹೋದರ ಸರ್ವಜ್ಞಗೌಡ ತಿಳಿಸ್ತಾರೆ. ಈ ಒಂದು ಸಭೆಗೆ ನಮ್ಮ ರಾಜ ಆದಿನಾರಾಯಣ ಬಂದಿದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರಾಜೇಂದ್ರ ಗೌಡನಿಗೂ ಸ್ವಾಗತ ಬಯಸ್ತಾ ಇದ್ದೀನಿ, ಕಾರ್ಗಿಲ್ ವೆಂಕಟೇಶ್ರವ್ರಿಗೂ, ನಮ್ಮ ವೆಂಕಟೇಶ್ ಗೌಡ್ರವ್ರಿಗೂ, ಆಮೇಲೆ ಸುಭಾಷಣ, ವೆಂಕಟರಾಮರೆಡ್ಡಿ, ರಾಮಕೃಷ್ಣಪ್ಪ, ಗುಜ್ಜನಪಳ್ಳಿ ಮಂಜುನಾಥ್, ಉಮಾಶಂಕರು, ಎಲ್ಲ ನಮ್ಮ ಸೀನಪ್ಪರು, ರಘುಪತಿ ಎಲ್ಲರೂ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಎಲ್ಲ ನಮ್ಮ ಸಹೋದರರು ಹೆಸರು ಹೇಳಿದ್ವಿ, ಎಲ್ಲರೂ ಕೂಡ ಪಳ್ಳಿ ರಾಮಮೂರ್ತಿ ಎಲ್ಲರೂ ಕೂಡ ಇಲ್ಲಿ ನೀವು ನಮ್ಮ ಚೇರ್ಮನ್ನು, ನಮ್ಮ ತಂಗಿಯರ ತಾಯಮ್ಮನು ಎಲ್ಲರೂ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಮುಂದ್ಗಡೆ ಇರ್ತಕ್ಕಂಥ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಕೂಡ ಇನ್ನು ಹೆಚ್ಚಾಗಿ ಮಾತಾಡೋದು ಜಾಸ್ತಿ ಬೇಡ. 24ನೇ ತಾರೀಕಿಗೆ ಮಾತಾಡ್ಕೊಳ್ಳೋಣ. ಅವರು ಕೆಲಸ ಮಾಡೋದಕ್ಕೆ ಅವ್ರಿಗೆ ಮುಂದಿನ ನಿಮ್ಮ ಒಂದು ಆಶೀರ್ವಾದ ಇದ್ದು, ಮಹಿಳೆಯರು ಯಾವತ್ತೂ ಆಶೀರ್ವಾದ ಮಾಡಿದ್ರೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಇನ್ನೊಂದು ತಿಳ್ಕೊಬೇಕು ನೀವು, ಈ ಅರ್ಶಿನ ಕುಂಕುಮ ಗಂಡಸ್ರು ಯಾರಾದರೂ ಏನು ನಿಮ್ಗೆ ಕೊಡ್ತಾರಲ್ಲ ನಮಗೇನು ಇಲ್ವಲ್ಲ ಅಂತ ಹೇಳ್ಬೋದು. ಆದರೆ ಒಂದೇ ಒಂದು ಮಾತು, ನೀವು ಅರ್ಶಿನ ಕುಂಕುಮ ಎತ್ಕೊಂಡ್ರೆ ಎಲ್ಲಿಡ್ತೀರಮ್ಮ? ಎಲ್ಲಿಡ್ತೀರಿ? ಮಾಂಗಲ್ಯಕ್ಕೆ ಇಡ್ತೀರಿ. ಆ ಮಾಂಗಲ್ಯ ಯಾರು ಕೊಟ್ಟಿರೋದು?
ಗಂಡಸರು, ಆ ಗಂಡಸರಿಗೆ ಹೋಗುತ್ತೆ. ಅವ್ರಿಗೆ ಹೇಳಿ ಬುದ್ಧಿ ಏನಾದರೂ ಹೇಳಿದ್ರೆ, ನಿಮಗಿಲ್ಲ, ನಿಮಗೆ ಆ ಶಕ್ತಿ ಬರೋದು, ನಿಮಗೆ ಆ ಅರಿಶಿನ ಕುಂಕುಮ ಇಡೋದು ನಿಮಗೆ ಶಕ್ತಿ ಅಂತೇಳಿ. ಆ ಗಂಡಸರು ಬುದ್ಧಿವಂತರಾದ್ರೆ ಅದು ತಿಳ್ಕೋಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಇದು ಎರಡು ಕಾರ್ಯಕ್ರಮ ಆಗುತ್ತೆ, ಒಂದಲ್ಲ. ಹೆಂಗಸರಿಗೆ ಅಲ್ಲ, ಸೀರೆ ಅವ್ರು ಉಟ್ಕೋಬೋದು ಪಾಪ. ಆ ಅರಿಶಿನ ಕುಂಕುಮ ಆ ಗಂಡಸರಿಗೆ ಸಲ್ತಕ್ಕದ್ದು, ನಮ್ಮ ಮುತ್ತೈದೆ ಆಗಿರ್ಬೇಕು ಅಂತೇಳಿ. ಆಗ ಮುತ್ತೈದೆ ಆಗಿದ್ದು ಎಲ್ಲರೂ ಚೆನ್ನಾಗಿ ಬಾಳಿ ಬೆಳಗಬೇಕಂತೇಳಿ, ಒಳ್ಳೆ ಬುದ್ಧಿ ಕೊಳ್ಳಿ, ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ ಅಂತ ಭಾವಿಸ್ತಾ ಎಲ್ಲ ಇನ್ನೂ ಒಂದ್ಸಲ ಅನ್ಯಥಾ ಭಾವಿಸ್ಬಾರ್ದು. ನಮ್ಮ ಸರ್ವಜ್ಞ ಗೌಡ ನಮ್ಮ ಸಹೋದರ ಇದೆಲ್ಲ ಕಾರ್ಯಕ್ರಮ ಮಾಡೋದಕ್ಕೆ ಅವರು ಅಭಿನಂದನೆ ಹೇಳ್ತೀನಿ. ನಮ್ಮ ರಂಗಪ್ಪನವ್ರಿಗೂ, ಶಿವಪ್ರಕಾಶ್ ಅವ್ರಿಗೂ, ನಮ್ಮ ದೂಲಪಲ್ ರವಿ ಅವ್ರಿಗೂ, ಹರಿ ಅವ್ರಿಗೂ, ಅಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲ, ಭಾರತ ಅಸ್ಲಾಂ ಇದ್ದಾರೆ, ಅವ್ರ ಪಕ್ಕದಲ್ಲಿ ಒಳಗಡೆ ಇದ್ದಾನೆ. ಇನ್ನು ಯಾರ್ಯಾರು ಇದ್ದಾರೋ ಅನಿತಾ ಭಾವಿಸ್ಬಾರ್ದು, ಎಲ್ಲ ನಮ್ಮ ಹುಡುಗರೆ. ಎಲ್ರಿಗೂ ಕೂಡ ನಾನು ಎಲ್ರಿಗೂ ಅಭಿನಂದನೆಗಳು ಹೇಳಿ ನಿಮ್ಗೆ ಸ್ವಾಗತ ಬಯಸಿ, ಇನ್ನು ಮುಂದೆ ಕಾರ್ಯಕ್ರಮ ಇವಾಗ ಅವರು ಮಾಧ್ಯಮ ಮಿತ್ರರು ಹೊರಡಬೇಕು, ಗೋಕುಲಾಷ್ಟಮಿ ಅಂತ ಹೇಳ್ತಾ ಇದ್ದಾರೆ. ಒಂದು 10-15 ನಿಮಿಷದಲ್ಲಿ ಮುಗಿಸೋಣ ಅಂತೇಳಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ.